ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಲವಾರು ವಿಷಯಗಳು, ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡುವುದ್ರ ಜೊತೆಗೆ ನಮ್ಮ ಜೊತೆಗೆ ಹಂಚ್ಕೊತಾ ಬರ್ತಾ ಇದ್ದೀವಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಿಶೇಷ ಚೇತನರಿಗೆ ಏನೇ ತೊಂದರೆ ಆದರೂ ಸಹಿತ ಅದನ್ನು ಯಾರೋ ಒಬ್ಬರು ಸಂಘಟಕರಾಗಲಿ, ಯಾರೋ ಒಬ್ಬರು ಮುಖಂಡರಾಗಲಿ ನಮ್ಮ ಚಾನಲ್ಗೆ ಹಂಚ್ಕೊಂಡು ಒಂದು ಹೊಸ ವಿಚಾರ, ಹೊಸ ಆಲೋಚನೆಯನ್ನು ನಮ್ಮ ಗಮನಕ್ಕೆ ತಂದಾಗ ಅದನ್ನು ಸಾರ್ವಜನಿಕವಾಗಿ ಎಲ್ಲರಿಗೆ ತಿಳಿಸಿ ಅದಕ್ಕೊಂದೇನೋ ಪರಿಹಾರ ಹುಡುಕಬೇಕು ಅಥವಾ ಅದರಿಂದ ಏನೋ ಒಂದು ಅಂಗವಿಕಲರಿಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕೆ ನಾವು ಆ ವಿಚಾರಗಳ ಚರ್ಚೆ ಆದ ವಿಚಾರಗಳನ್ನು ಮತ್ತೆ ನಿಮಗೆ ಎಲ್ಲರಿಗೂ ಮನವರಿಕೆ ಮಾಡಲು ಮತ್ತು ಎಲ್ಲರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡೋಕ್ಕೆ ನಾವು ಆಗಾಗ ಈ ವಿಷಯಗಳನ್ನು ಹಂಚ್ಕೋತಾ ಇರ್ತೀವಿ. ಬಂಧುಗಳೇ, ನಾವು ಈಗಾಗಲೇ ವಿಶೇಷ ಚೇತನರ ಯೋಜನೆಗಳಲ್ಲಿ ಹಲವಾರು ಹೇಳಿದೆವು, 30-32 ಯೋಜನೆಗಳು. ಅದ್ರ ಜೊತೆಗೆ ಬಹುಮುಖ್ಯವಾದ ಎಲ್ಲರ ಬೇಡಿಕೆ ಇರತಕ್ಕಂಥ ಒಂದು ಬಹುಮುಖ್ಯ ಯೋಜನೆ ಅಂದರೆ ಇಂಧನ ಚಾಲಿತ ಪೆಟ್ರೋಲ್ ಗಾಡಿಗಳ ಬೇಡಿಕೆ. ಈ ಇಂಧನ ಚಾಲಿತ ಪೆಟ್ರೋಲ್ ಗಾಡಿಗಳು ಈ ರಾಜ್ಯದಲ್ಲಿ ಸುಮಾರು 2010ರಿಂದ ಈ ಯೋಜನೆ ಚಾಲು ಆಗಿದೆ. 2010-11ರಿಂದ ಈ ಯೋಜನೆ ಇಂಧನ ಚಾಲಿತ ಪೆಟ್ರೋಲ್ ಗಾಡಿ ಯೋಜನೆ ಚಾಲು ಆಗಿ, ಯಾಕಂದ್ರೆ ಆ 2010-11ರಲ್ಲಿ 10-11ರಲ್ಲಿ ಯೋಜನೆ ಹೇಗಿತ್ತು ಅಂದರೆ, ಇಲಾಖೆಯಿಂದ ಅರ್ಧ ಅನುದಾನದಲ್ಲಿ ಫಲಾನುಭವಿ ಗಾಡಿ ಅಂದರೆ ವಾಹನದ ಅರ್ಧ ಬೆಲೆ ಫಲಾನುಭವಿ ಕಟ್ಟಬೇಕು, ಇನ್ನೂ ಅರ್ಧನ ಇಲಾಖೆ ಅನುದಾನ ಕೊಡ್ತಿತ್ತು. ಅಂದರೆ 50-50 ಯೋಜನೆ ಇತ್ತು ಆವಾಗ. ಆ ಯೋಜನೆ ಅಡಿಯಲ್ಲಿ ಗಾಡಿಗಳನ್ನು ಪೆಟ್ರೋಲ್ ಇಂಧನ ಚಾಲಿತ ಪೆಟ್ರೋಲ್ ಗಾಡಿಗಳನ್ನು ಕೊಡ್ತಾಯಿತ್ತು ಇಲಾಖೆ. ಆದರೆ ಇತ್ತಿತ್ತಲಾಗಿ ಮುಂದೆ ಅದನ್ನು ಉಚಿತವಾಗಿ ಕೊಡುವ ಒಂದು ಯೋಜನೆ ತಂದು ಈ ಉಚಿತ ಯೋಜನೆ ಚಾಲು ಆಗಿದೆ. ಈ ಪೆಟ್ರೋಲ್ ಗಾಡಿ ಯೋಜನೆಯಲ್ಲಿ ಇಂಧನ ಚಾಲಿತ ಪೆಟ್ರೋಲ್ ವಾಹನಗಳನ್ನು ಪಡಿತಕ್ಕಂಥ ಸಂದರ್ಭದಲ್ಲಿ ಅನೇಕ ಏರುಪೇರುಗಳಾಗ್ತವೆ, ಅನೇಕ ತಪ್ಪುಗಳಾಗ್ತವೆ, ಅವೆಲ್ಲ ತಮಗೆ ಗೊತ್ತಿದೆ.
ಬಟ್ ಅದು ಪಡಿಬೇಕಾದ್ರೆ ಫಲಾನುಭವಿ ಏನೇನೋ ಮಾಡ್ತಾನೆ, ಅವೆಲ್ಲ ವಿಚಾರಗಳು ಈಗಾಗಲೇ ಹೇಳಿದೆವು. ಆದರೆ ಇವತ್ತೊಂದು ಬಹುಮುಖ್ಯವಾದ ಒಂದು ವಿಚಾರ ಏನಂದರೆ, ಈ ಇಂಧನ ಚಾಲಿತ ಪೆಟ್ರೋಲ್ ಗಾಡಿ ಸೆಲೆಕ್ಷನ್ ಆಗಬೇಕಾದ್ರೆ ಆಯ್ಕೆ ಸಮಿತಿ ಮಾನ್ಯ ಆಯಾ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಯ್ಕೆ ಸಮಿತಿ ಅಧ್ಯಕ್ಷರಾಗಿರ್ತಾರೆ, ಮತ್ತು RTO ಅವರು ಸದಸ್ಯರಾಗಿರ್ತಾರೆ, ಮತ್ತು ಸದಸ್ಯ ಕಾರ್ಯದರ್ಶಿ ಅಂಗವಿಕಲ ಅಧಿಕಾರಿ ಆಗಿರ್ತಾರೆ, ಮತ್ತು ಅದರಲ್ಲಿ ಒಂದು NGO ಸ್ವಯಂ ಸೇವಾ ಸಂಸ್ಥೆ ಸದಸ್ಯ ಆಗಿರ್ತಾರೆ. ಇವೆಲ್ಲ ಗೊತ್ತಿದ್ದ ವಿಚಾರ. ಬಟ್ ಇಲ್ಲಿ ಈಗ ಆಯ್ಕೆ ಆದಂಥ ಅಂಗವಿಕಲರಿಗೆ ಮತ್ತು ಈ ಅಂಗವಿಕಲರ ಆಯ್ಕೆ ಪಟ್ಟಿಯನ್ನು ಇಲಾಖೆ ಆಯಾ ಜಿಲ್ಲೆಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಕೇಂದ್ರ ಕಚೇರಿಗೆ ಮಾಹಿತಿಯನ್ನು ಸಲ್ಲಿಸ್ತಾರೆ. ಇದು ತಮಗೆಲ್ಲ ಗೊತ್ತಿದ್ದ ವಿಷಯ. ಅಂದರೆ ಆ ಆಯ್ಕೆ ಪಟ್ಟಿಯಲ್ಲಿ ಸೆಲೆಕ್ಷನ್ ಆದಂಥ ಅಂಗವಿಕಲನ ಪ್ರತಿಯೊಂದು ಮಾಹಿತಿ, ಅಂದರೆ ಅವನ ಆಧಾರ್ ಕಾರ್ಡ್ ಹಿಡಿದು ಅವನ ಪ್ರತಿಯೊಂದು ಲೈಸೆನ್ಸ್ ಹಿಡಿದು ಎಲ್ಲವನ್ನ ಕೇಂದ್ರ ಕಚೇರಿಗೆ ಕಳಿಸ್ತಾರೆ. ಮತ್ತು ಕೇಂದ್ರ ಕಚೇರಿಯಿಂದ ಅದು ಮತ್ತೆ ಯಾರಿಗೆ ಟೆಂಡರ್ ಆಗಿರುತ್ತಲ್ಲ, ಟೆಂಡರ್ ಆದವರಿಗೆ ಆ ಒಂದು ಲಿಸ್ಟನ್ನು ಹೋಗ್ತದೆ. ಇದು ಒಂದು ಪ್ರೋಸೆಸ್. ಇಷ್ಟು ನಿಯಮಬದ್ಧವಾಗಿ ವೆಹಿಕಲ್ಗಳ ಪಟ್ಟಿ, ಆಯ್ಕೆ ಪಟ್ಟಿಯನ್ನು ಇಲಾಖೆ ಕಾಪಾಡಿಕೊಂಡು ಕಳಿಸಿದ್ರೂ ಸಹಿತ ಕೆಲವೊಂದು ಏರುಪೇರಾಗಿರುವುದನ್ನು ನಮ್ಮ ಗಮನಕ್ಕೆ ಬಂದದ. ಅದು ಒಬ್ಬ ಮುಖಂಡರು, ಅಂಗವಿಕಲ ಮುಖಂಡರು, ಒಂದು ಸಂಘಟನೆಯವರು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಆ ವಿಚಾರವಾಗಿ ಅವರಿಗೂ ಸಹಿತ ತಮ್ಮ ವಿಚಾರನ ಒಂದು ವರದಿ ವಿಡಿಯೋ ಮಾಡಿ ಕಳಿಸಂತ ಹೇಳಿದೆವು. ಅದೇ ವಿಚಾರ ಅದರಲ್ಲಿ ಏನು ತೊಂದರೆ ಇದೆ ಅನ್ನೋದನ್ನು ನಮಗೂ ಒಂದು ಅರಿವಿಗೆ ಬಂದು ತಮಗೆ ಹೇಳ್ತಾ ಇದ್ದೀನಿ. ಏನಂತಂದರೆ, ವಿಶೇಷ ಚೇತನರಿಗೆ ಪೆಟ್ರೋಲ್ ಗಾಡಿ ಸ್ಯಾಂಕ್ಷನ್ ಆಗಿರ್ತದೆ. ಸ್ಯಾಂಕ್ಷನ್ ಆದ ಅಂಗವಿಕಲರಿಗೆ ಪೆಟ್ರೋಲ್ ಗಾಡಿ ಕೊಡಬೇಕು ಮತ್ತು ಆ ಸ್ಯಾಂಕ್ಷನ್ ಆದಂಥ ಅಂಗವಿಕಲ ಹೆಸರಿನ ಮ್ಯಾಗೆ ಗಾಡಿಗಳನ್ನು, ಅಂದರೆ ಇಂಧನ ಚಾಲಿತ ಪೆಟ್ರೋಲ್ ವಾಹನಗಳನ್ನು ನೋಂದಣಿಯಾಗಿ ಬರ್ತಕ್ಕಂಥ ಒಂದು ಪ್ರೊಸೀಜರ್, ಒಂದು ಪದ್ಧತಿ. ಬಟ್ ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳ್ತಾರಲ್ಲ, ಈ ತಾಂತ್ರಿಕ ದೋಷ ಅಥವಾ ಆಂತರಿಕ ದೋಷ ಇವೆಲ್ಲ ಏನಿರ್ತಾವಲ್ಲ, ಇವೆಲ್ಲ ದೋಷಗಳಿಂದ ಕೆಲವೊಂದು ಏರುಪೇರುಗಳಾಗಿ ರಾಜ್ಯದಲ್ಲಿ ಸುಮಾರು ಜಿಲ್ಲೆಯಲ್ಲಿ ಪೆಟ್ರೋಲ್ ಗಾಡಿಗಳು ಈ ಸಿಗಬೇಕಾದಂಥ ಫಲಾನುಭವಿಗೂ ಸಿಗ್ತಾ ಇಲ್ಲ ಮತ್ತು ಆಯ್ಕೆಯಾದಂಥ ಫಲಾನುಭವಿಗೂ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅನ್ನೋದನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅದಕ್ಕೇನು ತೊಂದರೆ ಆಗಿದೆ ಅಂತಂದರೆ, ಇಲಾಖೆ ಅಧಿಕಾರಿಗಳು ಆಯ್ಕೆ ಸಮಿತಿಯಲ್ಲಿ ಸೆಲೆಕ್ಷನ್ ಆದಂಥ ಪಟ್ಟಿಯನ್ನು ಕೇಂದ್ರ ಕಚೇರಿಗೆ ಕಳಿಸ್ತಾರೆ. ಕೇಂದ್ರ ಕಚೇರಿ ಕಳಿಸಿದ ತಕ್ಷಣ ಅವರು ಕೇಂದ್ರ ಕಚೇರಿಯವರ ಜೊತೆಗೆ ಟೆಂಡರ್ ಆದಂಥ ಟೆಂಡರ್ದಾರರಿಗೂ ಸಹಿತ ಆಯಾ ಜಿಲ್ಲೆಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಅದೊಂದು ಪ್ರತಿ ದೃಢೀಕರಣ ಮಾಡಿ ಕಳಿಸ್ತಾರೆ. ಅದರಲ್ಲಿ ಆಯ್ಕೆ ಆಗಿರ್ತಾರೆ, ಆಲ್ರೆಡಿ ಆಯ್ಕೆಯಾದ ಪಟ್ಟಿನೇ ಇರ್ತದೆ. ಈ ಆಯ್ಕೆಯಾದ ಪಟ್ಟಿಗೆ ಅನುಗುಣವಾಗಿ ಟೆಂಡರ್ ಮಾಡಿದಂಥವರು ಯಾರು ಟೆಂಡರ್ ತೊಗೊಂಡಿರ್ತಾರಲ್ಲ, ಆ ಟೆಂಡರ್ದಾರರು ಅವರಿಗೆ RTO ಮಾಡಿ, ಅಂದ್ರೆ ಅವರಿಗೆ ಹೆಸರಿನ ನೋಂದಣಿ ಮಾಡಿ ಇಂಧನ ಚಾಲಿತ ಪೆಟ್ರೋಲ್ ಗಾಡಿಗಳನ್ನು ಅವರಿಗೆ ಹೆಸರಲ್ಲೇ ಮಾಡಿ RTO RC book ready ಮಾಡ್ತಾರೆ. ಇವು ಒಂದು ಪದ್ಧತಿ. ಈ RC book ready ಮಾಡಿದ ಮ್ಯಾಗ ಅವರು ಆ RC book ಯಾರಿಗಿದೆ ಅವರಿಗೆ ಗಾಡಿ ಕೊಡೋದು ಒಂದು ಪದ್ಧತಿ. ಯಾಕಂದರೆ ಇಲ್ಲಿ ಏನಾಗ್ತಾಯಿದೆ ಅಂದರೆ, ನೋಂದಣಿ ಆಗಿರೋದು ಇನ್ನೊಬ್ಬ, ಗಾಡಿ ಓಡಿಸ್ತಾ ಇರೋದು ಇನ್ನೊಬ್ಬ. ಈ ಎರಡರ ಮಧ್ಯದಲ್ಲಿ ಇನ್ನೊಂದು ತಪ್ಪಾಗ್ತದೆ. ಅಂದರೆ ಈ ನೋಂದಣಿ ಆಗಿರೋ ಗಾಡಿ ಇನ್ನೊಬ್ಬನಿಗೆ ಮತ್ತು ಗಾಡಿ ಓಡಿಸ್ತಾ ಇರೋ ಇನ್ನೊಬ್ಬನು, ಅದರಿಂದ ಆಗುವಂಥ ಅನಾಹುತಗಳು. ಏನು ಅನಾಹುತ ಅಂದರೆ, ಯಾರ್ದೋ ಹೆಸರಿನ ಮ್ಯಾಗ ಗಾಡಿ ನೋಂದಣಿ ಆಗಿರ್ತದೆ, ಇನ್ನೊಬ್ಬ ಯಾವನೋ ಓಡಿಸ್ತಿರ್ತಾನೆ. ಆ ಓಡಿಸ್ತಕ್ಕಂಥ ಸಂದರ್ಭದಲ್ಲಿ ಏನೋ ಒಂದು ಅಪಘಾತ ಆಯಿತು, ಏನೋ ಒಂದು ಅನಾಹುತ ಆಯಿತು ಅಂದರೆ ಅಲ್ಲಿ ಕಾನೂನು ಚೌಕಟ್ಟಿನಲ್ಲಿ ತೊಂದರೆಗೀಡಾಗುವ ಯಾರು? ಅಂಗವಿಕಲ. ಅಂದರೆ ಆಯ್ಕೆಯಾದವ ಅಂಗವಿಕಲ, ಅದ್ರ ಹೆಸರಲ್ಲೇ ಇರ್ತದೆ, ನೋಂದಣಿ ಆಗಿರ್ತದೆ. ಆ ನೋಂದಣಿ ಆದಂಥ ಅಂಗವಿಕಲರಿಗೆ ಸುಮಾರು ಜನರಿಗೆ ರಾಜ್ಯದಲ್ಲಿ ಅದು ಗೊತ್ತೇ ಇರಲ್ಲ. ಅವರಿಗೆ ಗೊತ್ತಿಲ್ದಂಗೆ ಕಾಪಾಡಿಕೊಂಡು ಅವನ ಗಾಡಿ ಓಡಿಸ್ತಾ ಇರ್ತಾನೆ. ಈ ಅದು ಗಾಡಿ ಯಾವಾಗ ಅನಾಹುತ ಆಯಿತು ಅಥವಾ ಅಪಘಾತ ಆಯಿತು ಅವತ್ತೇ ಗೊತ್ತಾಗಿರ್ತದೆ ಹೊರತಾಗಿ ಅದೇನೋ ಆಗದೇ ಇದ್ದರೆ ಆ ಗಾಡಿಗಳೆಲ್ಲ ಅವನೇ ಜೀವನ ಪರ್ಯಂತ ಓಡಿಸ್ತಾ ಇರ್ತಾನೆ. ಇದು ಕೆಲವೊಂದು ಕಡೆ ನಡೀತಕ್ಕಂಥ ಪ್ರಕರಣಗಳನ್ನು ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಈ ನಮ್ಮ ಚಾನಲ್ ಜೊತೆಗೆ ಹಂಚ್ಕೋತಾ ಇದ್ದಾರೆ ಮತ್ತು ಇವೆಲ್ಲ ನಡೀತಕ್ಕಂಥ ವಿಷಯಗಳು ತಮಗೆಲ್ಲ ಗೊತ್ತಿದೆ. ಆದರೆ ಇಲ್ಲಿ ತೊಂದರೆಗೆ ಈಡಾಗುವಂಥ ಸಂದರ್ಭ ಯಾಕೆ ಬರ್ತದೆ ಅಂದರೆ, RTO ಯಾರ ಹೆಸರಲ್ಲಿ ಆಗಿರ್ತದ, ರಿಜಿಸ್ಟರ್ ಯಾರ ಹತ್ರ ಹೆಸರಲ್ಲಿ ಆಗಿರ್ತದ, ಕಾನೂನು ಚೌಕಟ್ಟಿನಾಗ ಅವ ಒಳಪಡ್ತಾನೆ, ಇನ್ನು ಓಡಿಸಾಡ್ದವ ಹೊರಗೆ ಉಳಿತಾನೆ. ಹಾಗಾಗಿ ಈ ಎಲ್ಲದರ ಮಧ್ಯದಲ್ಲಿ ಇನ್ನೊಂದು ತಪ್ಪು ಏನಾಗ್ತಾ ಇದೆ ಅಂದರೆ, ರಾಜ್ಯದಲ್ಲಿ ಆಯ್ಕೆ ಪಟ್ಟಿಯಲ್ಲಿ ಅಂಗವಿಕಲ ಸೆಲೆಕ್ಷನ್ ಆಗಿರ್ತಾನೆ. ಇದು ಒಂದು ಪದ್ಧತಿ. ಈ ಸೆಲೆಕ್ಷನ್ ಆದಂಥ ಪದ್ಧತಿ ಪ್ರಕಾರ ಆಯ್ಕೆಯಾದವನಿಗೆ ಗಾಡಿ ಕೊಡಬೇಕು, ಅವನ ಹೆಸರಲ್ಲಿ RTO ಆಗಬೇಕು. ಇಲ್ಲಿ RTO ಯಾರ ಹೆಸರಲ್ಲಿ ಆಗಿರ್ತಂದ್ರೆ ಇನ್ನೊಬ್ಬನ ಹೆಸರಲ್ಲಿ RTO ಆಗಿರ್ತದ. ಆಯಾ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸಮಿತಿಯಲ್ಲಿ ಆಯ್ಕೆ ಸಮಿತಿಯಲ್ಲಿ ಆಯ್ಕೆಯಾದಂಥ ಫಲಾನುಭವಿ ಇನ್ನೊಬ್ರು ಇರ್ತಾರೆ. ಇದನ್ನೂ ಒಂದು ತೊಂದರೆ ಆಗಿದೆ. ಈ ಆಯ್ಕೆಯಾದಂಥ ಫಲಾನುಭವಿಗಳಿಗೆ ಆಯ್ಕೆ ಪಟ್ಟಿಯಲ್ಲಿ ಅಂಗವಿಕಲ ಇರ್ತಾರೆ. ಆದ್ರೆ RTO ಯಾರ ಹೆಸರಲ್ಲಿ ಆಗಿರ್ತದೆ? ಇನ್ನೊಬ್ಬನ ಹೆಸರಲ್ಲಿ ಆಗಿರ್ತದೆ. ಇಲ್ಲಿ ತಿಳ್ಕೊಳ್ರಿ, ಪಕ್ಕಾ ತಿಳ್ಕೊಳ್ರಿ, ಇಲ್ಲಿ ಯಾರು ತಪ್ಪು ನಿಜವಾಗಲೂ ಇದನ್ನು ಇಲಾಖೆ ಪರಿಶೀಲನೆ ಮಾಡಬೇಕು. ಯಾಕಂದ್ರೆ ಟೆಂಡರ್ದಾರರಿಗೆ ಇವ ಯಾವನೋ ಕಲ್ಲಪ್ಪ ಮಲ್ಲಪ್ಪ ಅಂತ ಅವ್ರಿಗೆ ಗೊತ್ತಿರಲ್ಲ ಪಾಪ. ಯಾಕಂದರೆ ಈ ಪಟ್ಟಿ ಒಳಗೆ ಸೇರಿಸಿ ಅಥವಾ ಒಂದು ಸತಿ ಒಂದು ಪಟ್ಟಿ ಕಳಿಸಿ ಇನ್ನೊಂದು ತೊಂದರೆ, ಇನ್ನೊಂದೇನು ಕೆಲವೊಂದು ಅಧಿಕಾರಿಗಳು ಏನು ಮಾಡ್ತಾರೆ, ಒಂದು ಸತಿ ಫೈನಲ್ ಮಾಡಿನೂ ಪಟ್ಟಿಗಳು ಕಳಿಸಲ್ಲ. ಮತ್ತೇನೋ ಆಯ್ಕೆ ಸಮಿತಿ ಆದ್ಮೇಲೆ ಅದೇ ಫೈನಲ್ ಅಲ್ಲ, ಆದರೂ ಸಹಿತ ಕೆಲವೊಂದು ಅಧಿಕಾರಿಗಳು ತಮ್ಮದೇನೋ ತಲೆ ಓಡಿಸಿ ತಮ್ಮದೇನೋ ಹಿತಾಸಕ್ತಿ ಕಾಪಾಡಿಕೊಂಡು ಆ ಟೆಂಡರ್ದಾರರಿಗೆ ಇನ್ನೊಂದು ಪಟ್ಟಿ ಕಳಿಸಿರ್ತಾರೇನೋ ಗೊತ್ತಿಲ್ಲ. ಆ ಒಂದು ತಪ್ಪಿನ ಮೇಲೆ ಆ ಟೆಂಡರ್ದಾರ ಏನು ಮಾಡ್ತಾರೆ, ಪಾಪ RTO ಮಾಡಿ ಕೊಟ್ಟು ಕಳಿಸ್ತಾನೆ. ಈ ಆಯ್ಕೆ ಸಮಿತಿಯಲ್ಲಿ ಆಯ್ಕೆ ಆಗ್ಯದ ಅಂತೇಳಿ ಅಂಗವಿಕಲ ಕುಂತಿರ್ತಾನೆ, ಆದ್ರೆ ಇನ್ನೊಬ್ಬರ ಹೆಸರಲ್ಲಿ ಆಯ್ಕೆ ನೋಂದಣಿಯಾಗಿ ಆ ಗಾಡಿ ಬಂದಿರ್ತದೆ. ಈ ಇಬ್ಬರ ಮಧ್ಯದಲ್ಲಿ ಆ ಗಾಡಿ ಪ್ರತಿ ಜಿಲ್ಲೆಯಲ್ಲಿ ಸುಮಾರು 1 2 1 2 ಅಂದರೆ 30 ಜಿಲ್ಲೆ, 30 31 ಜಿಲ್ಲೆಯಲ್ಲಿ ಸುಮಾರು ಪ್ರತಿ ವರ್ಷ ಒಂದೆರಡು ಗಾಡಿಗಳು ಹೀಗೆ ಹಾಕ್ತಾ ಇವೆ ಅಂತಂದರೆ, ಈ ಗಾಡಿಗಳು ಆ ಇವನಿಗೂ ಸಿಗ್ತಾ ಇಲ್ಲ, ಅವನಿಗೂ ಸಿಗ್ತಾ ಇಲ್ಲ. ಅಂಥ ಸಿಗದೇ ಇರತಕ್ಕಂಥ ಗಾಡಿಗಳು ಸುಮಾರು ಗಾಡಿಗಳು ರಾಜ್ಯದಲ್ಲಿ ಆಯಾ ಜಿಲ್ಲೆಯಲ್ಲಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿಯಲ್ಲಿ ನಿಂತು ಕೊಳಿತಾ ಇವೆ ಅಂತಕ್ಕಂಥ ವಿಚಾರ ನಮ್ಮ ಗಮನಕ್ಕೆ ತಂದಿದ್ದಾರೆ. ಅದಕ್ಕೆ ಈ ವಿಚಾರವಾಗಿ ಇಲಾಖೆ ತನಿಖೆ ಕೈಗೊಳ್ಳಬೇಕು. ನಿಜವಾದ ಫಲಾನುಭವಿಗಳಿಗೆ ಗಾಡಿಗಳನ್ನು ಕೊಡಬೇಕು. ಆ ಗಾಡಿ ಯಾರಿಗೆ ಆಯ್ಕೆ ಆಗ್ಯದ ಅವ್ರ ಹೆಸರಲ್ಲೇ ನೋಂದಣಿ ಆಗಬೇಕು. ಆ ನೋಂದಣಿ ಇನ್ನೊಬ್ಬನ ಹೆಸರಲ್ಲೇ ಯಾವಾಗ ಟೆಂಡರ್ದಾರ ಮಾಡಿ ಕಳಿಸ್ತಾರಂದ್ರೆ ಅವ್ರು ಟೆಂಡರ್ದಾರರು ತಪ್ಪಿರಲ್ಲ ಪಾಪ. ಯಾಕಂದ್ರೆ ಅವ್ರಿಗೆ ಇವ್ರ ಹೆಸರು ಗೊತ್ತಿರಲ್ಲ, ಇನ್ನೊಂದು ಕಲ್ಲಪ್ಪನ ಹೆಸರು ಆ ಟೆಂಡರ್ದಾರಿಗೆ ಗೊತ್ತಿರಲ್ಲ. ಇವ್ರು ಯಾವ ಪಟ್ಟಿ ಕಳಿಸಿರ್ತಾರ ಅದೇ ಪಟ್ಟಿ ಅವರು ಪಟ್ಟಿಯಲ್ಲಿ RTO ಮಾಡಿ ಕಳಿಸ್ತಾರೆ. ಬಟ್ ಇವರು ಆಯ್ಕೆ ಪಟ್ಟಿ ಅಥವಾ ದೃಢೀಕರಣ ಮಾಡುವಂಥ ಸಂದರ್ಭದಲ್ಲಿ ಒಂದು ಸಲ ಕಳಿಸುವಾಗ ಇನ್ನೊಂದು ಕಳಿಸುವಾಗ ಅಲ್ಲಿ ಏನಾದರೂ ತಪ್ಪು ಇವರು ಇಲಾಖೆ ಅಧಿಕಾರಿಗಳು ಮಾಡಿದ್ರೆ ಮಾತ್ರ ಇಂಥ ತಪ್ಪುಗಳು ಆಗುವ ಸಾಧ್ಯತೆಗಳಿರ್ತವೆ. ಅದಕ್ಕೆ RTO ಆಗೋ ಸಂದರ್ಭದಲ್ಲಿ ಇಲಾಖೆ ಅಧಿಕಾರಿಗಳು ಅವನ್ನು ಕಟ್ಟುನಿಟ್ಟಾಗಿ ಕರೆಕ್ಟ್ ನಿಗಾವಹಿಸಿ ಆಯ್ಕೆ ಪಟ್ಟಿ ಟೆಂಡರ್ದಾರಿಗೆ ಕಳಿಸಿದ್ರೆ ಒಳ್ಳೆಯದು, ಉತ್ತಮ ಆಗ್ತದೆ. ಯಾಕಂದರೆ ಇಂತಹ ಅನಾವಶ್ಯಕ ಗಾಡಿಗಳು ರಾಜ್ಯದಲ್ಲಿ ಸುಮಾರು ಜಿಲ್ಲೆಗಳಲ್ಲಿ ಹಾಗೇ ನಿಂತವ ಅನ್ನೋ ವಿಚಾರ ಕೆಲವರು ನಮ್ಮ ಸಂಘಟಕರು ಹಂಚ್ಕೊಂಡಿದ್ದಾರೆ. ಆ ಸಂಘಟಕರು ಹಂಚ್ಕೊಂಡಂಥ ವಿಷಯನ ತಮ್ಮ ಜೊತೆಗೆ ಹಂಚ್ಕೋತೀವಿ ಮುಂದಿನ ದಿನ. ಅದಕ್ಕೆ ತಾವು ಇಲಾಖೆ ಅಧಿಕಾರಿಗಳು ಮಾನ್ಯ ನಿರ್ದೇಶಕರಲ್ಲಿ ಇದೇನು ಕೇಳ್ಕೋದಂದರೆ, ಆಯಾ ಜಿಲ್ಲೆಯಲ್ಲಿ ಆಯ್ಕೆಯಾದಂಥ ಫಲಾನುಭವಿಗಳಿಗೂ ಸಿಗದೆ ಮತ್ತು RTO ನೋಂದಣಿಯಾದಂಥ ಅಂಗವಿಕಲರಿಗೂ ಸಿಗದೆ ಹಾಗೇ ನಿಂತಂಥ ಕೊಳೆತು ಹಾಳಾಗ್ತಕ್ಕಂಥ ವಾಹನಗಳನ್ನು ಸರ್ಕಾರಕ್ಕೆ ಹಾನಿ ಮಾಡದೇನೆ ಅಂಥ ವಾಹನಗಳು ಎಲ್ಲಿಯಾದರೂ ಇದ್ದರೆ ಅವು ಇದಾವಂತ ನಮ್ಮ ಗಮನಕ್ಕೆ ಬಂದದ. ಅಂಥವನ್ನು ಪರಿಶೀಲನೆ ಮಾಡಿ ಅವರಿಗೆ ಯಾರಿಗಾದರೂ ಒಬ್ಬರಿಗೆ ಆ ಗಾಡಿಗಳು ಕೊಟ್ಟು ಅವುಗಳನ್ನು ಉಪಯೋಗ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಯಾಕಂದ್ರೆ ಹಾಗೇ ಅದು ಕುಳಿತು ಕುಂತು ಅಂದ್ರೆ ಆ ಗಾಡಿ ಹಾಳಾಗಿ ಹೋಗ್ತದೆ, ಅಂಥ ವಾಹನಗಳು ಹಾಳಾಗಿ ಹೋಗ್ತವೆ, ಸರ್ಕಾರ ದುಡ್ಡು ಹಾಳಾಗಿ ಹೋಗ್ತದೆ. ಅದಕ್ಕಾಗಿ ನಮ್ಮ ಚಾನಲ್ ಪರವಾಗಿ ಮಾನ್ಯ ನಿರ್ದೇಶಕರಿಗೆ ಕೇಳ್ಕೊಳ್ಳೋದೇನೆಂದರೆ, ಇಂಥ ಆದಂಥ ತಪ್ಪುಗಳನ್ನು ತಾವು ಪರಿಶೀಲನೆ ಮಾಡಿ ತನಿಖೆ ಕೈಗೊಂಡು ಫಲಾನುಭವಿಗಳಿಗೆ ಆಯ್ಕೆಯಾದಂಥ ಫಲಾನುಭವಿಗಳಿಗಾದರೂ ಕೊಡಬೇಕು ಒಂದು, ಇಲ್ಲಕಂದ್ರೆ ನೋಂದಣಿಯಾದಂಥ ಫಲಾನುಭವಿಗಳಿಗೆ ಕೊಟ್ಟು ಆ ಗಾಡಿಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ತಾವು ಕ್ರಮ ಕೈಗೊಳ್ಳಬೇಕಂತೇಳಿ ಈ ಒಂದು ವರದಿಯಲ್ಲಿ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಮಾನ್ಯ ನಿರ್ದೇಶಕರಲ್ಲಿಯೂ ಸಹಿತ ಈ ಒಂದು ವರದಿ ಮೂಲಕ ಮನವಿ ಮಾಡ್ಕೊತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.